ಲೋ ಮಚ್ಚ, ನೀನ್ ಏನ್ ಹೇಳು, ನಮ್ಮ ಹುಡುಗಿ ಅಂತೂ ಫುಲ್ ಡಿಫ್ರೆಂಟ್ ಅಪ್ಪ.
ಯಾಕೆ ನಿಂತ್ಕೊಂಡು ಹುಚ್ಚು ಹೋಯ್ತಾಳ?
ಎಲ್ಲರೂ ಕೇಳಿಸ್ಕೊಳ್ತಾ ಇರ್ಬೇಕು. ನಮ್ಮನ್ ಇದು ನಿನ್ನ ಕಿವಿಲಿ ಇರ್ಬೇಕು. ನಿನ್ ನಮ್ಮನ್ ಪೊಲೀಸ್ ಕೊಡ್ತೀಯಾ? ನಿನ್ ನಮ್ಮನ್ ಬಂದ ಅವ್ನ್ ಪೊಲೀಸ್ ಮುಂದೆ ನಿನ್ ನಮ್ಮನ್ ಕೇದ್ಬಿಟ್ಟು ಹೋಗ್ಬಿಡ್ತೀನಿ. ನಿನ್ನ ಅಕ್ಕನ್ ಜಾತಿ ನಾಯಕ್ಯ.
ಹೊಡಿಯಕ್ ನಿಂತ್ರೆ ಒಡ್ಸ್ಕೊಳಕ್ಕೂ ಇರ್ಬೇಕು ಮೀಟ್ರು.
ಒಂದೆರಡು ಸೆಕೆಂಡ್ ಇರು, ಇವನ ಹತ್ರ ಹೊಡ್ಸ್ಕೊಳಕ್ ನಿಂಗೆ ಆಯ್ತಾ ಮೀಟ್ರು?
ಕ್ಲಿಕ್ ಮಾಡ್ಬೇಡಿ. ನಿಮ್ಮ ಮೀಡಿಯಾ ಹಾಕೊಂಡ್ಬಿಡ್ತೀವಿ. ಏ ಸ್ವಾಮಿ, ಅವತ್ತೇ ಅಷ್ಟೆಲ್ಲ ಆಗಿ ಕೂಡ ನಂದೊಂದು ಶಾಟಾನು ಕಿತ್ಕೊಳಕ್ಕೆ ನಿಮ್ ಮೀಡಿಯಾದವರು ನಂದೊಂದು ಶಾಟಾನು. ಏ ಸ್ವಾಮಿ, ಇವತ್ತು ಆಕ್ಚುಲಿ ಒಂದು ಒಪ್ಪನ್ ಚಾಲೆಂಜ್ ಕೊಡ್ತೀನಿ ಸ್ವಾಮಿ. ನಿಮ್ ಮೀಡಿಯಾದಲ್ಲಿ ಆಕ್ಚುಲಿ ಕೆಪಾಸಿಟಿ ಇದ್ರೆ ಮಾಡ.
ಧಾರವಾಡ ಸೈಡ್ ಅಮ್ಮಿನ ಬಾವಿ ಐತ್ರಿ. ಒಂದ್ ಸಲ ಈ ಗಿರ್ಮಿಟ್ ತಿಂತಂದ್ರ ಕುಂಡಿ ಕಡಿತೈತ್ ಹಂಗೈತಿ.
ನೋಡು, ನಿಂಗೆ ಕುಂಡಿ ಕಡಿತಿತ್ತಂದ್ರ ಬಾಜು ಕುಂತನ ಹೇಳ, ಕುಂಡಿ ಕಡೆ ತುರ್ಸಂತ. ಅವ ತುರ್ಸ್ತಾನ. ಅದ್ ಬಿಟ್ಟು ವಿಡಿಯೋ ಮಾಡಿ ನಮಗೆ ಹೇಳಿದ್ರೆ ನಾವು ಬಂದು ತುರ್ಸ್ಬೇಕೇನು? ನಡಿ ನಿಮ್ಮ ಅವನು.
ಅಯ್ಯೋ, ನೆನ್ನೆ ಕೇಳಬಾರ್ದ, ಅಕೌಂಟ್ಗೆ ಹಾಕ್ಬಿಟ್ಟೆ.
ಬ್ಲ್ಯಾಕ್ ಮಾಡಿ ಒಂದು.
ಬೆಳಿಗ್ಗೆ ಹೇಳಬಾರ್ದ, ಯಾರಿಗೋ ಕೊಟ್ಟು ಬಿಟ್ಟೆ.
ಹೋಗಲೇ ಇಲ್ಲಿ, ಹೋಗಲೇ ಮಂಗ, ಬ್ಲ್ಯಾಕ್ ಮಾಡಿ ಗೀತೀನಿ.